Hello everyone, welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ ನುಪ್ಪಟ್ಟು ಮಾಡೋ ವ್ಲಾಗ್. ಏನಕ್ಕೆ ಅಂತ ಅಂದರೆ ನಾಳೆ ನಾನು ಊರಿಗೆ ಹೋಗ್ತಾ ಇದ್ದೀನಿ. ಟ್ವೆಂಟಿ ಡೇಸ್ ಆಯಿತು ಬಂದು ಇಲ್ಲಿಗೆ. ಗೃಹಪ್ರವೇಶ ಎಲ್ಲ ಮುಗಿಸಿ ಸ್ವಲ್ಪ ರೆಸ್ಟ್ ಎಲ್ಲ ತಗೊಂಡು ಹೊರಡೋ ಟೈಮ್ ಬಂದೇ ಬಿಡ್ತು. ನಾಳೆ ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ನಾಳೆ ಖಾಲಿ ಕೈಯಲ್ಲಿ ಕಳಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ನುಪ್ಪಟ್ಟು ಮಾಡ್ತಿದ್ದಾರೆ ಅಮ್ಮ. ಸೊ ಬನ್ನಿ, ಹಾಗೆಯೇ ಇವತ್ತು ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಂ, ಹೇಗಿದೆ ನಮ್ಮ ಮನೆ ಅಂತ ಕಾಮೆಂಟ್ ಮಾಡಿ. ಸೊ ನುಪ್ಪಟ್ಟು ಒಪ್ತೋ ಕಾರ್ಯಕ್ರಮ ಮುಗಿದ ಮೇಲೆ ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗಲ್ಲಿ ಹೋಮ್ ಟೂರ್ ಮಾಡ್ತೀನಿ. ಹೀಗೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾಳೆ ಊರಿಗೆ ಹೋಗಬೇಕು. ಹಾಂ, ಸೊ ವೆಯ್ಟ್ ಮಾಡ್ತಿದ್ದಾರೆ ನಮ್ಮ ಮನೇಲೂ ನಾನು ಬರೋದಕ್ಕೆ. ಅಲ್ಲಿಗೆ ಹೋಗೋದು ಇವತ್ತಿನ ವ್ಲಾಗ್ ಕೊನೆವರೆಗೂ ನೋಡಿ. ಇಲ್ಲಿ ಇಲ್ಲಿ ನುಪ್ಪಟ್ಟು ಮಾಡ್ತಿದ್ದಾರೆ. ಅದೇನೋ ಅಂದೆ ಮತ್ತೆ ನಿಮ್ಮ ಮಗಳು ಫೋಟೋ ತೆಗಿತಿದ್ದಾರೆ ಅಂತ. ನಮ್ಮಪ್ಪ ಉಂಡೆ ಕಟ್ತಾ ಇದ್ದಾರೆ, ಈಗ ಅಲ್ಲಿ ಬೇಯಿಸ್ತಿದ್ದಾರೆ, ಇಲ್ಲಿ ನಾನು ಒತ್ತಬೇಕು. ನಮ್ಮ ಮನೆಯಲ್ಲಿ ಪ್ರೆಸ್ ಮಣೆ ಇದೆ, ಬಟ್ ಅದು ಯಾಕೋ ಚೆನ್ನಾಗಿ ಒತ್ತಕ್ಕಾಗ್ತಿಲ್ಲ. ಅದಕ್ಕೋಸ್ಕರ ನಮ್ಮ ಅಕ್ಕನ ಮನೆ ಹತ್ರ ಹೋಗಿ ಇಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನನ್ನ ಮಗಳು
ಇಲ್ಲೇ
ಸೊ ಇದೆ. ಹಾಂ, ಏಕೆ? ಸೊ ಇವಾಗ ನೋಡಿ ಚಿನ್ನಿ, ಇಲ್ಲಿ ನೀಟಾಗಿ ಹೋಗು.
ನೀವು ಉಯ್ಕತ್ನಿಂದಿರ ಒಂದೇ ಉರಿಯಾಕ
ಇಲ್ಲಿ
ಉಯ್ಕೊಳ್ಳೋರಿ ಅಂತ
ಅಲ್ಲಿ ತೋರ್ಸಲ್ಲಿ.
ಆಯ್ ಬೆಟ್ಟಕ್ಕೆ ಹೋಯ್ತಿದ್ದಾಗ ನೋಡ್ಬೇಕಾಯ್ತು. ಆಯ್ತು ತಗೊಬಿಟ್ಟು ಈಗ ನಾವು ಬೆಟ್ಟಕ್ಕೆ ಬಂದಿದ್ದೀವಿ.
ಇಲ್ಲಿ
ಕೈ ಹಾಕ್ಬಾರ್ದು, ಕೈ ಯಾಕೆ ಹಾಕತ್ತೀಯ?
ನೋಡು ಮಾಡ್ತೀನಿ.
ಏನು ಬೇಡ,
ಉದುರೋಯ್ತಾ ಅದೇ ಇಟ್ಟು ಬಿಗಿ ಐತಾ ಇದು ನೋಡು.
ನೋಡಿ ಇವರು ಜಾಯಿನ್ ಆದ್ರು ಇವಾಗ ಹಪ್ಪಳ ಒತ್ತಕ್ಕೆ ಅಲ್ಲ ನುಪ್ಪಟ್ಟ ಒತ್ತಕ್ಕೆ. ಮಾಡಿದೆ ನಾನೇನೆ, ನಾನೇ ಮಾಡಿದೆ. ಕ್ಯಾಮ್ರಾ ಮುಟ್ಬಿಡ್ತೀಯ ನೀನು?
ಏ ಹೊಸ ಚಿಕ್ಕ
ಎಷ್ಟು ದೂರ ಹೋಗು
ದೊಡ್ಡದ.
ಊರು ಇದ್ ಬಂದ್ರು, ಊರು ಇದ್ ಬಂದ್ರು.
ಹೇಳು.
ಪಟಾಟೊ ಹಪ್ಪಳ ಒತ್ತುತ್ತವ್ರೆ, ಉಪ್ಪಿಟ್ಟು ಒತ್ತುತ್ತವ್ರೆ.
ಆಯ್ತು ಬನ್ನಿ ಇವಾಗ. ನಾನು ಫೋನ್ ಕೊಡಿ.
ಫೋನ್ ಕೊಡಿ ನಂದು.
ಆಯ್ ಮಾಡಿ.
Hi hi hi.
ಬಾರಮ್ಮ, ದೊಡಮ್ಮ, ದೊಡಮ್ಮ.
ಸೊ ಇದು ಮನೆಗೆ ಮಡಿಕೊಂಡಿರೋದು, ನಮ್ಮನೆಗೆ ಹಾಕಿ ಇಟ್ಟಿದ್ದಾರೆ ನೋಡಿ ಇಲ್ಲಿ. ಇಲ್ಲಿ ನೋಡಿ ಫುಲ್ಲು. ನನ್ನ ಗಂಡಂಗೆ ತುಂಬಾ ಇಷ್ಟ ನುಪ್ಪಟ್ಟಂದರೆ. ಸೊ ನಮ್ಮನೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಇವಾಗ ಇದೆ ಎಂಟ್ರೆನ್ಸ್, ಅಂದರೆ ಬಾಗಿಲು. ರೈಟ್ ಸೈಡಿಗೆ ರೂಮ್ಸ್ಗಳಿದೆ, ಲೆಫ್ಟ್ ಲೆಫ್ಟ್ ಸೈಡು ಏನಂತಾರೆ ಕೊಟ್ಟಿಗೆ ಇದೆ ನೋಡಿ. ಇಷ್ಟಾಗಲ ಫುಲ್ ಕೊಟ್ಟಿಗೆ, ಇದು ಫುಲ್ ಹಾಲು, ಹಾಂ ಫುಲ್ ಹಾಲ್ ಆಗಲೇ. ಇಲ್ಲಿ ನೋಡಿ ಫೋಟೋ ಎಲ್ಲ ಆವಾಗಲೇ ಸೆಟ್ ಮಾಡಿದ್ದೀವಿ. ಇದು ನನ್ನ ಮದುವೆಯಲ್ಲಿ ಏನು ಗಿಫ್ಟ್ ಬಂದಿತ್ತು, ಸುಮ್ಮನೆ ಇತ್ತು ಊರಲ್ಲಿ, ಅದಕ್ಕೋಸ್ಕರ ಇಲ್ಲಿ ಎಷ್ಟೊಂದು ಸ್ಪೇ ಸ್ಪೇಸ್ ಇದೆ ಫೋಟೋ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ತರಿಸ್ದೆ. ಸೊ ಇಲ್ಲಿಗೆ ಹಾಕಿದ್ದೀವಿ ನೋಡಿ ಹಳೆಯ ಟಿ ವಿ. ಇದು ಫಸ್ಟ್ ರೂಮ್. ಇಲ್ಲಿ ಲೈನ್ಸ್ಗೆ ತ್ರೀ ರೂಮ್ಸ್ ಇದೆ, ಬಟ್ ಇದು ಫಸ್ಟ್ ರೂಮ್. ಇದರಲ್ಲೇ ನಾವು ಬೆಡ್ ಹಾಕೊಂಡಿರೋದು ನೋಡಿ. ಬಟ್ ಈ ರೂಮ್ ಸ್ವಲ್ಪ ಚಿಕ್ಕದು, ಇಷ್ಟು ಜಾಗ ಉಳ್ಕೊಂಡಿದೆ ಬೆಡ್ ಹಾಕಿದ್ಮೇಲೆ ನೋಡಿ. ನಮ್ಮ ಫೋಟೋಸ್ ಇಲ್ಲಿ ಹಾಕಿದ್ದೀವಿ, ನಾವು ರೂಮಲ್ಲಿ ಹಾಕೊಂಡಿದ್ವಲ್ಲ ಆ ಫೋಟೋಸು. ಹಾಗೆ ಇದು ನನ್ನ ಫೋಟೋಸ್. ಇದಾಗಿತ್ತು ನಮ್ಮ ಬೆಡ್ರೂಮ್. ಇದು ದೇವ್ರ ಮನೆ ನೋಡಿ, ದೇವ್ರ ಮನೆ. ಗೃಹ ಪ್ರವೇಶಕ್ಕೆ ನಾವು ಪೂಜೆ ಮಾಡಿಸಿದಾಗ ಈ ಮನೆಗೆ ಬಂದಾಗ ಇದು ನಮ್ಮ ಸೋದರ ಮಾವ ಕೊಡ್ಸಿರೋದು ಫೋಟೋ. ಇದು ಇಲ್ಲಿ ಇದೆಲ್ಲ ಶಿವ ಶಿವ ಪಾರ್ವತಿದು. ಅದು ತಿರುಪತಿ ಇತ್ತು, ಆದರೆ ಮೊದಲು ಈ ಮನೇಲಿರೋ ಮನೆ ದೇವರಿತ್ತು. ಈಗ ಅದನ್ನ ನಾವು ಹಾಕೊಳ್ಳೋಂಗಿಲ್ಲ ಅಂತ ಹೇಳ್ಬಿಟ್ಟು ಅದನ್ನ ತೆಗೆಸ್ಬಿಟ್ಟು ನಾವು ಇದನ್ನು ಹಾಕ್ಸಿದ್ವಿ. ಹೆಂಗಿದೆ ನಮ್ಮ ದೇವ್ರ ಮನೆ, ಇಷ್ಟಿದೆ ನಮ್ಮ ದೇವ್ರ ಮನೆ. ಆಮೇಲೆ ನೋಡಿ ನನ್ನ ಫೋಟೋಸ್, ಫ್ಯಾಮಿಲಿ ಹೇಗಿದೆ ಅವಾಗ. ಇದು ನಮ್ಮ ಮದುವೆ ಫೋಟೋ, ಇದು ನಮ್ಮ ಮದುವೆ ಫೋಟೋ. ಇದು ಇನ್ನೊಂದು ರೂಮ್, ಇದು ಸ್ಟೋರ್ ರೂಮ್ ಅಂತ. ಇಲ್ಲಿ ಏನು ಹಟ್ಟಕ್ಕೆ ಮೆಟ್ಲಿಟ್ಟಿದ್ದಾರೆ ನೋಡಿ ಫುಲ್. ಇಲ್ಲಿ ನಾವೇನೋ ಮಡಿಕೊಂಡಿಲ್ಲ ನೋಡಿ ಹಟ್ಟ. ಇದ್ರ ಮೇಲೆ ಹತ್ತಿ ತೋರಿಸ್ತೀನಿ ರೀ. ಇಷ್ಟು ಇದೆ ಹಟ್ಟ. ಒಂದು ನಿಮಿಷ ನೋಡಿ ಎಷ್ಟು ಅಗಲ ಇದೆ, ಬಟ್ ಡೇವಿ ಡಸ್ಟ್ ನೋಡಿ. ಪಾತ್ರೆ ಎಲ್ಲ ಇಲ್ಲಿ ಹಾಕಿದ್ದೀವಿ. ಬರೀ ಇದು ಗೃಹ ಪ್ರವೇಶಕ್ಕೆ ಅಂತ ತಂದಿದ್ದ ಪಾತ್ರೆ ಮನೆಯಿಂದ. ಇನ್ನು ಮಿಕ್ಕಿದ್ದು ಹಳೆ ಮನೇಲಿದೆ, ನಮ್ಮ ಮ ಇದ್ದಿದ್ದ ಮನೆಯಲ್ಲಿದೆ. ಹಾಗೇನೆ ಇದು ಎರಡನೇ ರೂಮ್ ಆಯಿತು. ಎಸ್ ಶೋಕೇಶ್ ಎರಡನೇ ರೂಮ್ ಹತ್ರ ಶೋಕೇಶ್ ಇದೆ. ಇಲ್ಲಿ ನೋಡಿ, ನಾನು ರನ್ನಿಂಗ್ ರೇಸಲ್ಲೆಲ್ಲ ಗೆದ್ದಿರೋದು. ಹಾಗೆ ಇದು ನಮ್ಮ ಮಾವ, ನಮ್ಮ ಮಾವ ನಾನು ನಾನು ಹೆಂಗಿದ್ದೀನಿ ನೋಡಿ, ಈಗ ಯಾವ ಥರ ಇದ್ದೀನಿ. ಹ್ಞೂ ಹಾಗೆ ಇದು ಮೂರನೇ ರೂಮ್. ತೋರಣನೇ ಬಿಚ್ಚಿಲ್ಲ ನೋಡಿ ಇನ್ನು. ಇಲ್ಲಿ ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಊರಲ್ಲಿ ಎಲ್ಲ ಕಡೆನೂ ಈ ಕಡೆ ಹಳ್ಳಿ ಸೈಡು ಏನು ಉಪವಾಸದ ಹಬ್ಬ ಅಂತ ಮಾಡ್ತಾರೆ. ಅದಕ್ಕೆ ಉಪ್ಪಿಟ್ಟು ಮಾಡೋದಕ್ಕೆ ಅಂತ ನೋಡಿ ಆಲ್ರೆಡಿ ತಯಾರಿ ಆಗಿದೆ. ಭಾನುವಾರ ಇರೋದು ಹಬ್ಬ. ಇದು ನಾರ್ಮಲ್ ಇನ್ನೊಂದು ರೂಮ್. ಅದಕ್ಕೋಸ್ಕರ ಇದಕ್ಕೆ ಅಡುಗೆ ಸಾಮಾನೆಲ್ಲ ಇಲ್ಲೇ ಮಡಿಕೊ ಅಂತ ಹೇಳಿದ್ದೀನಿ ನಮ್ಮಮ್ಮಂಗೆ, ಬೇಡದೇ ಇರೋದು ಇಲ್ಲ ಆ ಕಡೆ ರೂಮಲ್ಲಿ ಮಡಿಕೊಳ್ಳಿ ಅಂತ ಹೇಳಿದ್ದೀನಿ. ಏನಕ್ಕೆ ಅಂತಂದರೆ ಬನ್ನಿ ತೋರಿಸ್ತೀನಿ. ಹ್ಞೂ ಇದು ನಮ್ಮ ಫ್ರಿಡ್ಜ್ ಇಲ್ಲಿ ಇಟ್ಕೊಂಡಿದ್ದೀವಿ ನಾವು ಈ ರೂಮ್ ಹತ್ರ, ಅಡುಗೆ ಮನೆಗೆ ಹತ್ರವಾಗಿ. ಇದು ಅಡುಗೆ ಮನೆ ನೋಡಿ, ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಪಾತ್ರೆ ಏನಾದರೂ ಇಲ್ಲಿ ಸಾಕಾಗಲಿಲ್ಲ ಅಂತಂದರೆ ಅಟ್ಟದ ಮೇಲೆ ಅಟ್ಟ ಇದೆಯಲ್ಲ ಆ ರೂಮಲ್ಲಿ ಮಡಿಕೊಳ್ಳಿ ಅಂತ ಹೇಳಿದ್ದೀನಿ. ಕರೆಂಟ್ ಸ್ಟಾಕ್ ನಾನು ಮದರ್ಸ್ ಡೇಗೆ ಗಿಫ್ಟ್ ಮಾಡಿದ್ದು. ಅಡುಗೆ ಆಯ್ತು ಆಗಿದೆ, ಏಕೆ ಅಂತಂದರೆ ಆಗಿದೆ ಟೈಮ್ ಅದಕ್ಕೆ. ನೋಡಿ ಇನ್ನೂ ಏನೂ ಜೋಡಿಸ್ಕೊಂಡಿಲ್ಲ ನಮ್ಮಮ್ಮ, ಇನ್ನೂ ಅಲ್ಲಲ್ಲೇ ಇದೆ. ನಿಧಾನ ಜೋಡಿಸ್ಕೊಳ್ತೀನಿ ನೀನು ಹೋದ್ಮೇಲೆ ಅಂತ ಹೇಳಿದ್ದಾರೆ. ನಾನಿದ್ರೆ ಏನು ಮಾಡ್ತೀನಿ ಗೊತ್ತಿಲ್ಲ, ನಿಧಾನಕ್ಕೆ ಜೋಡಿಸ್ಕೊಳ್ತೀನಿ ಎಲ್ಲನೂ ತರಿಸ್ಕೊಂಡು ಅಂತ ಹೇಳ್ಬಿಟ್ಟು ಹಂಗಂಗೆ ಸ್ವಲ್ಪ ಸ್ವಲ್ಪ ಬೇಕಾಗಿರೋವೆಲ್ಲ ಮಾತ್ರ ಇಟ್ಕೊಂಡಿದ್ದಾರೆ ನೋಡಿ. ಇಲ್ಲಿ ನೋಡಿ ಮನೆಗೆ, ನಮ್ಮ ಮನೆಗೆ ಇದು ನುಪ್ಪಿಟ್ಟು, ಈ ಮನೆಗೆ ಇದು ನಾನು ಹೋಗ್ತೀನಿ ಅನ್ನೋದು ನಮ್ಮ ಮಾವನ ಮನೆಗೆ. ಈ ಬಾಕ್ಸ್ ತುಂಬ ಇದೆ. ಇಷ್ಟೇ ನಮ್ಮ ಮನೆ. ಹಾಗೆ ಇದು ಫುಲ್ ಹಾಲ್. ಹಾಲ್ ನೋಡಿ ನಮ್ಮಮ್ಮ ಪಾತ್ರೆ ತೊಳಿತಿದ್ದಾರೆ. ಫುಲ್ ಹಾಲ್. ಇದು ವಾಶ್ರೂಮ್. ವಾಶ್ರೂಮ್ ಇಲ್ಲೊಂದಿಷ್ಟು ಜಾಗ ಇದೆ ನೋಡಿ, ಇಷ್ಟು ಜಾಗ ಇದೆ. ಇದು ಕೊಟ್ಟಿಗೆ. ಇದು ಈ ಬಕೆಟು ನೆನಪಿದೆಯಾ ಗೈಸ್? ನಾನು ಗೃಹ ಪ್ರವೇಶಕ್ಕೆ ಡಿಸೈನ್ ಮಾಡಿದ್ದು ಚಪ್ರಕ್ಕೆ. ಹಾಗೆ ಇಲ್ಲೂ ಚಪ್ರ ಹಾಕಿದ್ವಲ್ಲ, ಅದಕ್ಕೋಸ್ಕರ ಇಲ್ಲಿಗೆ ತರಿಸಿದ್ದೆ ಊರಿಂದ. ನೋಡಿ ಇದು ಫುಲ್ ಕೊಟ್ಟಿಗೆ. ಕೊಟ್ಟಿಗೆನೂ ಸ್ವಲ್ಪ ದೊಡ್ಡದಾಗಿದೆ. ಹಾಗೆ ಕೊಟ್ಟಿಗೆ ನಿಂತ್ಕೊಂಡು ನೋಡಿದ್ರೆ ನಮ್ಮ ಮನೆ ಹೀಗೆ ಕಾಣುತ್ತೆ ನೋಡಿ. ಎಷ್ಟು ಕಂಬಗಳಿದೆ, ಒಂದು ಎರಡು. ಇದು ಕಂಬ ಅಲ್ಲ, ಇದು ಪೈಪು. ಮಳೆ ನೀರು ಏನಾದರೂ ಬಿದ್ದರೆ ನೋಡಿ ಇಲ್ಲಿಂದ ಹೋಗುತ್ತೆ, ಇಲ್ಲಿಂದ ಹೋಗುತ್ತೆ. ಅದು ಪೈಪ್ಗೆನೆ ಅದೇ ಕಲರ್ ಬಣ್ಣ ಹೊಡೆದಿರೋದ್ರಿಂದ ಕಂಬ ಥರ ಕಾಣ್ತಿದೆ. ಇದೊಂದು ಕಂಬ, ಇದೊಂದು ಎರಡು, ಅಲ್ಲೊಂದಿದೆ ಗೋಡೆ ಅಟ್ಯಾಚ್ ಆಗಿದೆ, ಮೂರು, ಒಂದು ನಾಲ್ಕು, ಐದು, ಆರು, ಏಳು, ಎಂಟು ಕಂಬ ಇದೆ. ಫುಲ್ ಇಷ್ಟ ಆಗಿತ್ತು. ಇದು ಹೊರಗಡೆ ಹೋಗೋ ರೂಮ್ ಅಲ್ಲ, ಸಾರಿ ಡೋರ್. ನಮ್ಮಪ್ಪ ಇಲ್ಲಿ ಕೂತಿದ್ದಾರೆ, ಎಲ್ಲ ಸೌದೆ ಎಲ್ಲ ಹಾಕೊಂಡಿದೆ. ನಮ್ಮನೆ ಸುತ್ತಮುತ್ತ ಸುತ್ತ ಗೋಡೆ ಇವಾಗ ಬಣ್ಣ ಎಲ್ಲ ಹೊಡೆದಿರೋದು ನೋಡಿ. ವಾಟರ್ ಟ್ಯಾಂಕ್ ಇದೆ ನಮ್ಮನೆ ಇದು. ಇದು ಹಿಂದೆ ದೇವಸ್ಥಾನ ಇದೆ ಇಲ್ಲಿ ನೋಡಿ, ದೇವಸ್ಥಾನ ಗೋಪುರ. ಇಲ್ಲೊಂದು ದೇವಸ್ಥಾನ ಕಟ್ತಿದ್ದಾರೆ. ಸುತ್ತಮುತ್ತ ದೇವ್ರುಗಳೇ ಇದೆ.
ಹೇಗಿದೆ ನಮ್ಮ ಮನೆ? ಇಷ್ಟು ನಮ್ಮ ಮನೆ. ಇಲ್ಲಿ ಇನ್ನೊಂದು ಟೆಡ್ಡಿ ಬೇರ್ ನಮ್ಮ ಅಣ್ಣ ಗಿಫ್ಟ್ ಮಾಡಿದ್ದು ಬರ್ಡೇಗೆ ಅಂತ. ನೋಡಿದ್ರಲ್ವ ನನ್ನ ವ್ಲಾಗ್ನ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ಹಾಗೆ ನಮ್ಮನೆ ಹೇಗಿತ್ತು, ಚೆನ್ನಾಗಿದೆಯಾ ಅಂತ ಕಾಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವ್ಲಾಗ್ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you so much. Morning ನಾನು ಊರಿಗೆ ಜೂಟ್ ಆಗ್ತಾಯಿದ್ದೀನಿ. ನೋಡೋಣ ನಾಳೆ ವಿಡಿಯೋ ಮಾಡೋದಾ ಬೇಡವಾ ಅಂತ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಬಾಯ್ ಬಾಯ್.